ಏನಿವಾಗ ಹೇಳು?
ನಾಳೆ ಕೊಡ್ತೀನಿ ಅಂತ ಹೇಳಿದ್ನಲ್ಲ, ಸಾರಿ. ಮನೆ ಮುಂದೆ ಬಂದ್ಬಿಟ್ಟು ಕಿರ್ಚಾಡ್ಬೇಡ. ಓನರು ತುಂಬಾ ಸ್ಟ್ರಿಕ್ಟು, ಗೊತ್ತಾದ್ರೆ ಜಗಳಕ್ಕೆ ಬರ್ತಾರೆ, ಆಮೇಲೆ ಮನೆ ಖಾಲಿ ಮಾಡಿಸ್ತಾರೆ.
ಮಾಡ್ಸಿದ್ರೆ ಮಾಡಿಸ್ಲಿ, ಸಾಲ ತಗೊಳ್ಳುವಾಗ ಕೊಡ್ಬೇಕಂತ ಗೊತ್ತಿರ್ಲಿಲ್ವಾ? ತಗೊಳ್ಳೋವಾಗ ಎಷ್ಟ್ ನಯ ವಿನಯದಿಂದ ಮಾತಾಡ್ತೀರಾ, ಅದೇ ಬಡ್ಡಿ ಕಟ್ಟಿ ಅಂದ್ರೆ ನಾಳೆ ಕಟ್ತೀನಿ, ನಾಡಿದ್ದು ಕಟ್ತೀರಿ ಅಂತ ತಲೆ ತಿಂತೀರಾ, ಫೋನು ಸ್ವಿಚ್ ಆಫ್ ಇಡ್ತೀರಾ.
ಇವಳು ಇವನ ಹತ್ರನೂ ಸಾಲ ತಗೊಂಡಿರಲ್ಲ, ನಮ್ಮ ಹತ್ರನೂ ತಗೊಂಡಿದ್ದಾಳಲ್ಲ. ಅಮ್ಮ, ಬಾಯಲ್ಲಿ ಬಾಯಲ್ಲಿ. ಏನೇ? ಅಮ್ಮ, ಪಕ್ಕದ ಮನೆಯವರು ಅವನ ಹತ್ರನೂ ಸಾಲ ತಗೊಂಡಿದ್ದಾರೆ.
ಏನೇ ಹೇಳ್ತಿದ್ಯಾ? ಯಾರ್ ಸಾಲ ತಗೊಂಡಿದ್ದು?
ಓ, ಅವಳ ಗೊತ್ತು ಬಿಡೆ, ಬಡ್ಡಿ ಬರುತ್ತಂತ ನಾನೇ ಸಾಲ ಕೊಟ್ಟಿದ್ದು.
ಏ, ಅಲ್ಲಿ ಇಲ್ಲಿ ನೋಡ್ಕೊಂಡು ಗಾಡಿ ಅಡಿಗೆ ಬಿದ್ಬಿಟ್ಟಿಯ, ನೆಟ್ಟು ರೋಡ್ ನೋಡ್ಕೊಂಡ್ ಬಾ ಬಾ. ಅಮ್ಮ, ಅಲ್ಲೋರು ಸಾಲ ಕೊಡೋರು. ಅಮ್ಮ, ನೀನು ಬಡ್ಡಿ ಕಟ್ಟಿದೆ, ಇದೇ ನಿಂಗೆ ಮಂಗ್ಲಾತಿ.
ಅಯ್ಯಯ್ಯೋ, ಬಂದು ಬಿಟ್ಟಲ್ಲಪ್ಪ, ಎಲ್ಲಿಂದ ದುಡ್ಡು ಕಟ್ಟೋದು? ಇಲ್ಲ ನೋಡು, ನೀನ್ ಒಬ್ಳೆ ಹೋಗ್ಬಾ, ನಾನ್ ಬರಲ್ಲ. ಅಮ್ಮ ಇಲ್ಲಿ ಅಂತ ಕೇಳಿದ್ರೆ ಸಂಜೆ ಬರ್ತಾರೆ ಅಂತ ಹೇಳು. ಹೋಗು ಹೋಗು.
ಅಮ್ಮ, ನಂಗೆ ಭಯ ಆಗುತ್ತೆ.
ಭಯ ಆಗಕ್ ಅವ್ರನ್ ಹುಲಿನ ಸಿಂಹನ? ಹೋಗು.
ಅಮ್ಮ, ನಿನ್ ದುಡ್ಡು ಗೋವಿಂದ ಗೋವಿಂದ. ಕೊಡುವಾಗ ಹೇಳ್ದೆ ತಾನೆ ನಿನ್ ದುಡ್ಡು ಬರೋದ್ ಡೌಟು ಅಂತ.
ನನಗ್ ಕೊಡಕ್ ಹಿಂದೆ ಮುಂದೆ ನೋಡ್ತೀಯ, ಹಂಗೆ ಆಗ್ಬೇಕು ನಿಂದು. ಏನೇ, ನನ್ ದುಡ್ಡು ಗೋವಿಂದ ಆಗುತ್ತಾ? ಮಗಳು ಅಂತ ಸುಮ್ನೆ ಇದ್ದೀನಿ, ಇಲ್ಲಾಂದ್ರೆ ಮಣ್ಣಲ್ಲಿ ಹಾಕಿಲ್ಲ ತುಳಿದು ಬಿಡ್ತಿದ್ದೆ.
ಹಗ್ಲು ರಾತ್ರಿ ನಿನ್ನ ಅಮ್ಮ ಹೊಟ್ಟೆಗೂ ಸರಿಯಾಗಿ ತಿನ್ನದೆ ಕಣ್ಣಿಗೆ ಎಣ್ಣೆ ಬಿಟ್ಕೊಂಡು ಸಂಪಾದನೆ ಮಾಡಿದ್ಲಲ್ಲೇ. ಥೂ, ಬಡ್ಡಿ ಆಸೆಗೆ ಎಲ್ಲ ದುಡ್ಡು ಕೊಟ್ಟು ಕೈಗೆ ಚಂಬು ಹಿಡ್ಕೊಳ್ಳೋ ಥರ ಮಾಡ್ಬಿಟ್ಲು. ಅಯ್ಯೋ ನನ್ ದುಡ್ಡು.
ಅಯ್ಯೋ ಅಮ್ಮ, ಈಗ ಹೊರಗಡೆ ಏನ್ ಪ್ರಯೋಜನ? ಕೈಯಲ್ಲಿ ಚೊಂಬಿಟ್ಕೊಂಡು ಅಮ್ಮ ತಾಯಿ ಅಂತ ಹೋಗು.
ಅಯ್ಯೋ ಮಗಳೇ, ಕೈಗೆ ಚಂಬು ಕೊಟ್ಟು ಹೋಗ್ಬಿಟ್ಲಲ್ಲಪ್ಪ, ನನ್ ದುಡ್ಡು, ನನ್ ದುಡ್ಡು.
ಪ್ಲೀಸ್ ಸರ್, ದಯವಿಟ್ಟು ಕಿರ್ಚ್ಬೇಡಿ. ನಾಳೆ ಖಂಡಿತವಾಗ್ಲೂ ಕೊಡ್ತೀನಿ. ಕೊಟ್ಟಿಲ್ಲ ಅಂದ್ರೆ ಮನೇಲಿರೋ ಐಟಮ್ನೆಲ್ಲ ಎತ್ಕೊಂಡು ಹೋಗಿ. ಖಂಡಿತ ಬೇಡ ಅನ್ನಲ್ಲ, ಬೇಕಾದ್ರೆ ಓನರ್ಗೆ ಹೇಳಿ ಮನೇನೇ ಖಾಲಿ ಮಾಡಿಸ್ಬಿಡಿ. ಪ್ಲೀಸ್ ಸರ್, ಕಾಲ್ ಮುಗಿತೀನಿ.
ಆ ಆ, ಆ. ನಾಳೆ ಒಂದೇ ದಿನ. ಏನೋ ಸರ್ ಅಂತ ಕಾಲಿಗೆ ಬಿದ್ದಿದ್ಕೆ ಬಿಟ್ಟಿದೀನಿ. ಸೂರ್ಯೋದಯ ಆಗೋದ್ರೊಳಗೆ ಒಂದು ಪೇಲಿ ಪೇಮೆಂಟ್ ಆಗಿರ್ಬೇಕು.
ಅಮ್ಮ, ಏ ಥೂ, ಹೋಗೆ. 50 ಸತಿ ತಿರ್ಗಿ ತಿರ್ಗಿ ನೋಡ್ಬೇಡ, ಸಿಕ್ಕಾಕೊಳ್ಳೋ ಥರ ಮಾಡ್ಬೇಡ, ಹೋಗೆ. ಮೂರೊತ್ತು ಅಮ್ಮ ತಿಂಡಿ, ಅಮ್ಮ ಊಟ, ಅಮ್ಮ ಸ್ವೀಟು ಅಂತ ತಿಂತಾಳೆ ಹೊರತು ತಲೆಯಲ್ಲಿ
ಬುದ್ಧಿನೇ ಇಲ್ಲ, ಏನಂತ ಹೆತ್ತು ಬಿಟ್ನೋ.
ಅಣ್ಣ, ಅಣ್ಣ, ಕಾಯ್ಬಿದ್ದೆ ಅಣ್ಣ. ನಮ್ಮ ಹತ್ರ ದುಡ್ಡಿಲ್ಲ, ಕಷ್ಟದಲ್ಲಿದ್ದೀವಿ. ಯಾರ ಕೇಳಿದ್ರು ದುಡ್ಡೇ ಕೊಡ್ತಾ ಇಲ್ಲ. ಸಾಲ ಮಾರಿ ಅಮ್ಮಂಗೂ ಸಾಕಾಗೋಗಿದೆ.
ಏನೋ ಎಲ್ಲಾ ಕಡೆ ಸಾಲ ಮಾಡಿದಾಳ ನಿಮ್ಮಮ್ಮ. ಎಲ್ಲಿ ಮಹಾತಾಯಿ? ಅವಳ ಹತ್ರನೇ ಮಾತಾಡ್ತೀನಿ, ಅದ್ ಹೇಗ್ ದುಡ್ಡು ಕೊಡಲ್ಲ ನಾನು ನೋಡ್ತೀನಿ.
ಹಾ, ಅಲ್ಲಿ ಕಳ್ಳರು ತರ ನೋಡ್ತಾ ಇರೋದು ಆಯಮ್ಮನೇ ಅಲ್ವಾ? ಹಾ, ನಾನ ಅಮ್ಮನ ಇಟ್ಕೊಟ್ರೆ ನಾನು 2 ದಿನ ಲೇಟಾಗಿ ದುಡ್ಡು ಕೊಡ್ಬೋದು. ಏ
ಥು, ಅತಿ ಹಸ ಕದ್ದಿ ಗೇಡು. ನೀನ್ ಈ ತರ ಕೆಟ್ಟ ಬುದ್ಧಿ ತೋರ್ಸಿದ್ದಕ್ಕೆ ದುಡ್ಡು ಇಲ್ದಿರ್ ತರ ಆಗಿದ್ದು. ಮೊದ್ಲು ಮನ್ಸ್ ಚೆನ್ನಾಗಿ ಇಟ್ಕೋ, ದೇವ್ರ ಎಲ್ಲಿಂದ ಆದ್ರೂ ಕೊಡ್ತಾನೆ. ಕಂಡೋರ್ನ ಬಾವಿ ತಳಗ್ ನೋಡ್ತೀಯಲ್ಲ, ಒಳ್ಳೇದಾಗತ್ತೆ ನಿಂಗೆ. ಹೋಗೋ, ಕೆಲ್ಸ ನೋಡ್ಕೊ ಹೋಗು. ಥು, ಅಲ್ಲಿ ನೋಡಿದ್ರೆ ದುಡ್ಡು, ಇಲ್ಲಿ ನೋಡಿದ್ರೆ ದುಡ್ಡು, ಇಲ್ಲಿ ನೋಡಿದ್ರೆ ದುಡ್ಡು, ದುಡ್ಡು ದುಡ್ಡು ದುಡ್ಡು, ದುಡ್ಡಿನ ಪ್ರಪಂಚ ಇದು.
ಅಂತ ಹೇಳಿದ್ನಲ್ಲ, ಸಾರಿ.
ರೆಡಿ ರೆಡಿ, ಮನೆ ಬಂದು ರೆಡಿ ರೆಡಿ ರೆಡಿ, ಆ್ಯಕ್ಷನ್.
ಏನಿವಾಗ?
ಹೇಳು. ಆ್ಯಕ್ಷನ್.
ಏನಿವಾಗ ಹೇಳು.
ನಾಳೆ ಕೊಡ್ತೀನಿ ಅಂತ ಹೇಳಿದ್ನಲ್ಲ, ಸಾರಿ. ಮನೆ ಮುಂದೆ.
ಆ್ಯಕ್ಷನ್.
ಏನಿವಾಗ ಹೇಳು.
ನಾಳೆ ಕೊಡ್ತೀನಿ ಅಂತ ಹೇಳಿದ್ನಲ್ಲ, ಸಾರಿ. ಮನೆ ಮುಂದೆ ಮುಂದೆ ಬಂದ್ಬಿಟ್ಟು ಕಿರ್ಚಾಡ್ಬೇಡ.
ರೆಡಿ ರೆಡಿ ರೆಡಿ, ತಗೋ ತಗೋ. ಮನೆ ಮುಂದೆ ಬಂತು, ಹಂಗೆ ಮುಂದೆ ಹಂಗೆ ತಗೋ. ಮನೆ ಮುಂದೆ ಬಂದು ಕಿರ್ಚಾಡ್ಬೇಡ. ಆ್ಯಕ್ಷನ್.
ಏನಿವಾಗ ಹೇಳು.
ಆ್ಯಕ್ಷನ್.
ಓನರ್.
ಹಾಂ, ರೆಡಿ, ಆ್ಯಕ್ಷನ್.
ಅದೇ ಬಡ್ಡಿ ಕಟ್ಟಿ ಅಂದ್ರೆ ನಾಳೆ ಕಟ್ತೀನಿ, ನಾಡಿದ್ದು ತಗೊಂಡಿದ್ದಾಳಲ್ಲ.
ನಾಳೆ ಕೊಡ್ತೀವಿ, ನಾಡಿದ್ದು ಹಿಂಗೆ ನಾಳೆ ಕೊಡ್ತೀವಿ. ನನ್ನ ಹತ್ರ ನಮ್ಮ ಹತ್ರನೂ ತಗೊಂಡಿದ್ದಾಳಲ್ಲ.
ರೋಲಿಂಗ್.
ಆ್ಯಕ್ಷನ್.
ಇವಳು ಇವನ ಹತ್ರನೂ ಸಾಲ.
ಹೋಗು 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 ಹೋಗು. ಆ್ಯಕ್ಷನ್. ಓ ಅವಳ ಅಷ್ಟೇ ಸರ್.
ಓ ಅವಳ, ಗೊತ್ತು ಬಿಡೆ, ಗೊತ್ತು ಬಿಡೆ, ಬಡ್ಡಿ ಬರುತ್ತಲ್ಲ ಅಂತ, ಬಡ್ಡಿ ಬರು
ಹಾಂ, ಗೊತ್ತು ಬಿಡೆ. ಹಾಂ ಹಾಂ, ಹೇಳ್ತೀಯ ಅದು? ಹಾಂ, ಗೊತ್ತು ಬಿಡೆ, ಹೇಗೂ ಬಡ್ಡಿ ಬರತ್ತಲ್ಲ ಅಂತ ನಾನೇ ಕೊಟ್ಟಿದ್ದು.
ಗೊತ್ತು ಬಿಡೆ, ಹೇಗೋ ಬಡ್ಡಿ ಬರುತ್ತಲ್ಲ ಅಂತ ನಾನೇ ಕಟ್ಟಿದ್ದು.
ಹಾಂ, ನೀನು ಅಂತ ಹಾಂ ಅನ್ಬೋದು ನಿಂಗೆ. ಹಾಂ, ಸರಿ, ರೆಡಿ ರೆಡಿ, ಆ್ಯಕ್ಷನ್.
ಏನೇ ಹೇಳ್ತಿದ್ಯಾ?
ಅಲ್ಲ, ಫಸ್ಟು ಹಾಂ ಏನೇ ಹೇಳ್ತಿದ್ಯಾ ಅದು. ಆ್ಯಕ್ಷನ್.
ಏನೇ ಹೇಳ್ತಿದ್ಯಾ? ಯಾರು ಸಾಲ ತಗೊಂಡಿದ್ದು?
ಆರಾಧನೆ ಚೆನ್ನಾಗಿಲ್ಲ ಆರಾಧನಾ, ಡಬ್ಬ ಥರ ಇದೆ ಆರಾಧನಾ, ವಾಯ್ಸ್ ಕೊಡು ಆರಾಧನಾ, ಯಾಕೆ?
ಮ್ಯಾಮ್.
ಹೌದು. ಹ್ಞೂ, ಆ್ಯಕ್ಷನ್.
ಸರಿ ಮ್ಯಾಮ್.
ಹ್ಞೂ, ಆ್ಯಕ್ಷನ್.
ರೋಲಿಂಗ್.
ಆ್ಯಕ್ಷನ್.
ಓ ಅವಳ,
ಅಲ್ಲ, ಯಾರು? ಓ ಅವಳಾ?
ಆಮೇಲೆ ಹ್ಞೂ ಅನ್ಬೇಕಂತ.
ಹಾಂ, ಎಂಡು. ಹ್ಞೂ ಅಲ್ಲ ಕಣೆ, ಶಾಕ್ ಅಲ್ವಾ? ಹಾಂ ಅಂತ. ಆ್ಯಕ್ಷನ್.
ಯಾರು?
ಓ ಅವಳ ಗೊತ್ತು ಬಿಡೆ, ಬಡ್ಡಿ ಬರುತ್ತಲ್ಲ ಅಂತ ನಾನೇ ಸಾಲ ಕೊಟ್ಟಿದ್ದು.
ಡಬ್ಬ ಥರ ಇದೆ ಆರಾಧನಾ.
ಮ್ಯಾಮ್ ಫಸ್ಟಿಂದ ಮಾಡ್ತೀನಿ.
ಮಾಡು ಮಾಡು, ಚೆನ್ನಾಗಿ ಮಾಡು ಆರಾಧನಾ. ಚೆನ್ನಾಗಿಲ್ಲ, ಡಬ್ಬ ಥರ ಮಾಡ್ತಿದ್ಯಾ.
ಯಾರು?
ಏನಕ್ಕೆ ರಾಗ ಎಳಿಯೋದು?
ಯಾರು?
ಯಾರು? ಓ ಅವಳ ಗೊತ್ತು ಬಿಡೆ, ಬಡ್ಡಿ ಬರುತ್ತಲ್ಲ ಅಂತ ನಾನೇ ಸಾಲ ಕೊಟ್ಟೆ.
ಯಾರು?
ಸ್ವಲ್ಪ ಫಾಸ್ಟ್ ಮಾತಾಡು.
ಯಾರು? ಓ ಅವಳ, ಬಡ್ಡಿ ಬರುತ್ತಲ್ಲ ಅಂತ ನಾನೇ ಸಾಲ ಕೊಟ್ಟಿದ್ದು.
ನೋಡಿ, ಅದರಲ್ಲಿ ಆಕ್ಟಿಂಗ್ ಇಲ್ಲ.
ಓ ಬಡ್ಡಿ
ಫಾಸ್ಟ್ ಹೇಳು ಅಂದ್ರೆ ಆಕ್ಟಿಂಗ್ ಮರಿಬಾರ್ದು, ಆಕ್ಟಿಂಗ್ ಜೊತೆನೇ ಇದು ಬರಬೇಕು.
ಬಡ್ಡಿ ಬರುತ್ತಂತ ನಾನೇ ಸಾಲ ಕೊಟ್ಟಿದ್ದು.
ಚೆನ್ನಾಗಿಲ್ಲ. ಹೇಳು ಹೇಳು, ರೆಡಿ, ನೋಡು ನೋಡು, ಆಕ್ಷನ್.
ಯಾರು?
ನನ್ನ ನೋಡು. ಅಲ್ಲ ಅಲ್ಲ, ಫಸ್ಟ್ ಅವಳು ಅಲ್ಲಿ ನೋಡ್ಕೊಂಡು ಬರ್ಲಿ.
ಅಲ್ಲಿ ಇಲ್ಲಿ ನೋಡ್ಕೊಂಡು ಗಾಡಿ ತುದಿಗೆ ಬಿದ್ದು ಬಿಟ್ಟಿಲ್ಲ.
ನನ್ನ ನನ್ನ ನೋಡು, ನನ್ನ ನೋಡು, ಹೊಡಿತೀನಿ ಇವಾಗ. ನೋಡಲ್ಲಿ, ನನ್ನ ನೋಡು.
ಏ, ಎಲ್ ನೋಡ್ತಿದ್ಯಾ? ಅಲ್ಲಿ ಇಲ್ಲಿ ನೋಡ್ಕೊಂಡು ಗಾಡಿ ತುದಿಗೆ ಬಿದ್ದು ಬಿಟ್ಟಿಲ್ಲ. ನೆಟ್ಟು ರೋಡ್ ನೋಡ್ಕೊಂಡ್ ಬಾ ಬಾರೆ.
ಹೋಗು. ನನ್ನ ನೋಡ್ಬೇಕು. ನೋಡು, ಅಮ್ಮ ಅಮ್ಮ ಅಲ್ಲಿ ನೋಡು ಅನ್ಬೇಕು, ಓಕೆನಾ?
ಅಮ್ಮ ಅಮ್ಮ, ಅಲ್ಲಿ ನೋಡು, ಅಲ್ಲಿ ನೋಡು.
ಅಲ್ಲಿ ನೋಡು. ಸರ್, ಆ ಕಡೆ ಲುಕ್ ಕೊಡೋದಾ? ಅಮ್ಮ ಜೋರಾಗಿ ಹೇಳ್ಬೇಕು, ಅಮ್ಮ ಅಲ್ಲಿ ನೋಡಿ ನೋಡು.
ಅಮ್ಮ, ಅಲ್ಲಿ ನೋಡಿ.
ಹಾ, ಓಕೆ, ಬಾ, ಹೋಗು ಹೋಗು.
ಅಮ್ಮ, ಅಲ್ಲಿ ನೋಡಿ.
ಸೀದಾ ಸ್ಟಾರ್ಟಿಂಗ್ ಸೀದಾ ಬರ್ಬೇಕು ಹಿಂಗೆ ನೋಡು. ಸ್ಟಾರ್ಟಿಂಗ್ ಸೀದಾ ಬರ್ಬೇಕು, ಆಮೇಲೆ ಅಮ್ಮ ಅಲ್ಲಿ ನೋಡಿ ಅನ್ಬೇಕು.
ಅಮ್ಮ ಅಮ್ಮ, ಅಲ್ಲಿ ನೋಡಿ.
ಜೋರು ಆಕ್ಷನ್,
ಸಾಲ ಕೊರೋರು, ಸಾಲ ಕೊರೋರು, ಸಾಲ ಕೊರೋರು
ಜೋರು ಆಕ್ಷನ್, ಜೋರು ಅಂತ ಹೇಳಿ ಎಲ್ಲಿ ನೋಡೋದು? ಹಂಗೆಲ್ಲ ನೋಡ್ಬಾರ್ದು.
ಇಲ್ಲೇ ಇಲ್ಲೇ ನೋಡ್ಬೇಕು.
ಕಣ್ಣು ಕಣ್ಣೇ ನೋಡ್ಬೇಕು, ಎಲ್ಲೆಲ್ಲ ನೋಡ್ಬಾರ್ದು. ಕ್ಯಾಮ್ರಾದಲ್ಲಿ ಕಾಣಿಸುತ್ತೆ. ರೆಡಿ. ಸಾಲ ಕೊಡೋರು ಅನಿತನು ಇರ್ಲಿ ಸರ್.
ವೈತ ನೋಡ್ಬೇಕು.
ಆ ವೈಟೇ ನೋಡ್ಬೇಕು, ವೈಟ್ ಕಣ್ಣು ನೋಡ್ಬೇಕಿದು. ಆಕ್ಷನ್.
ಅಮ್ಮ, ಅಲ್ಲೋರು.
ಸಾಲ ಕೊಡೋರು.
ಸಾಲ ಕೊರೋರು, ಸಾಲ ಕೊರೋರು.
ಆಕ್ಷನ್. ಕಣ್ಣು ನೋಡ್ಕೊಂಡು ಹೇಳು. ಆಕ್ಷನ್.
ಅಮ್ಮ, ಏನು?
ಐ, ಸಾಲ ಕೊಡೋರು.
ಸಾಲ ಕೊರೋರು.
ಹಾ, ನೋಡ್ತಾ ಇರೋ. ಆಕ್ಷನ್.
ಅಮ್ಮ, ಅಲ್ಲೋರು ಸಾಲ ಕೊರೋರು,
ಮೋಯ್ತಾ, ಏನ್ ಹೇಳ್ದೆ ನಾನು ನಿಂಗೆ? ಅಮ್ಮ ಆಯ್ತು ತಾನೆ, ಸಾಲ ಕೊಡೋರು.
ಸಾಲ ಕೊರೋರು.
ಹಾ, ಅಷ್ಟು ಮಾತ್ರ ಹೇಳ್ಬೇಕು. ನೋಡ್ತಾ ಇರು, ಭಯದಿಂದ ನೋಡ್ತಾ ಇರು. ಭಯ ಭಯ. ಹಾ, ನೀನೇ ಇನ್ಯಾರು ನಾಯಿಯ? ಭಯದಿಂದ ನಾರುವನ? ಇಲ್ಲಿ ನೋಡ್ತಾ ಇರು, ಭಯದಿಂದ ಸಾಲ ಕೊಡೋರು ಅನ್ಬೇಕು. ಆಕ್ಷನ್.
ಇಲ್ಲ, ಇವತ್ತಿದೆ ಮಂಗಳಾರತಿ.
ನಗ್ತಾ ಹೇಳು. ಆಕ್ಷನ್. ನೀನು ಬಡ್ಡಿ ಕಟ್ಟಿಲ್ಲ, ಇದೆ ನಿಂಗೆ ಮಂಗಳಾರತಿ. ಎಲ್ಲರ ತಲೆ ಕ್ಯಾಮ್ರಾ ನೋಡಲ್ಲಿ. ನೀನು ಬಡ್ಡಿ ಕಟ್ಟಿಲ್ಲ, ಇದೆ ನಿಂಗೆ ಮಂಗಳಾರತಿ.
ನಿಮ್ ಬಡ್ಡಿ ಕಟ್ಟಿದೆ, ಇದೆ ನಿಮ್ ಬಂಗ್ಲಾತಿ.
ನಕ್ಕೊಂಡು ಹೇಳು.
ಅಮ್ಮ, ಇದೆ.
ಹಾ, ನಕ್ಕೊಂಡು ಹೇಳು. ನೀನು ಬಡ್ಡಿ ಕಟ್ಟಿಲ್ಲ, ಇದೇ ನಿಂಗೆ ಮಂಗಳಾರತಿ.
ಬಡ್ಡಿ ಕಟ್ಟಿದೆ, ಇದೆ ನಿಮ್ ಮಂಗ್ಲಾತಿ.
ಕರೆಕ್ಟ್. ಆಕ್ಷನ್.
ಅಮ್ಮ, ನೀನು ಬಡ್ಡಿ ಕಟ್ಟಿದೆ,
ಮಂಗ್ಲಾತಿ.
ನಕ್ಕೊಂಡು ಹೇಳು, ಇದೇ ನಿಂಗೆ ಮಂಗಳ ಆರತಿ.
ಮಂಗ್ಲಾತಿ.
ಹಾ, ನಕ್ಕೊಂಡು ಆಕ್ಷನ್.
ಇದೇ ನಿಂಗೆ ಮಂಗ್ಲಾತಿ.
ಅಲ್ಲಿಂದಾನೆ ಹೇಳ್ತಾರೆ ಆ ಥರ.
ಇಲ್ಲೋಡು, ನಾನ್ ಬರಲ್ಲ, ನೀನ್ ಒಬ್ಳೆ ಒಬ್ಬ. ಇಲ್ಲೋಡು, ಅಮ್ಮ ಎಲ್ಲಿ?
ಅಮ್ಮ ಇಲ್ಲಿ, ಅದು ಅವನನ್ನು ನೋಡ್ಕೊಂಡು ಇಲ್ಲ ನಿಂಗೆ ಕಾಣ್ತಾ. ಅಮ್ಮ ಎಲ್ಲಿಂತ ಕೇಳಿದ್ರೆ ಅವನಿಗೆ ಜಾಸ್ತಿ.
ಅಮ್ಮ ಎಲ್ಲಿ ಅಂತ ಕೇಳಿದ್ರೆ ಸಂಜೆ ಬರ್ತಾರೆ ಅಂತ ಹೇಳು. ಹೋಗು ಹೋಗು.
ಹಾ, ಹೋಗು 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 ಅಂತ ಆ ಥರ.
ಅಯ್ಯಯ್ಯೋ ಬಂದೇ ಬಿಟ್ನಲ್ಲಪ್ಪ,
ಅಯ್ಯಯ್ಯೋ ಬಂದೇ ಬಿಟ್ನಲ್ಲಪ್ಪ, ಎಲ್ಲಿಂದ ದುಡ್ಡು ಕಟ್ಟೋದು,
ಅಯ್ಯಯ್ಯೋ ಬಂದೇ ಬಿಟ್ನಲ್ಲಪ್ಪ, ಎಲ್ಲಿಂದ ದುಡ್ಡು ಕೊಟ್ಟದು? ಇಲ್ಲೋಡು, ನೀನ್ ಒಬ್ಳೆ ಒಬ್ಬ,
ನಾನು ಬರಲ್ಲ. ಹಾಂ
ನೀನ್ ಒಬ್ಳೆ ಒಬ್ಬ, ನಾನ್ ಬರಲ್ಲ. ಇಲ್ಲೋಡು, ಅಮ್ಮ ಎಲ್ಲಿ ಅಂತ ಕೇಳಿದ್ರೆ ಸಂಜೆ ಬರ್ತಾರೆ ಅಂತ ಹೇಳು. ಹೋಗು ಹೋಗು ಹೋಗು.
ಅಂತ ತಳ್ಳು. ಹಾಂ, ಆ ಕಡೆ ಆ ಕಡೆ ತಳ್ಳು. ಹಾಂ, ಅಯ್ಯಯ್ಯೋ ಬಂದೇ ಬಿಟ್ನಲ್ಲಪ್ಪ, ಎಲ್ಲಿಂದ ದುಡ್ಡು ಕಟ್ಲಿ ನೋಡ್ತಾ ಇರು. ಮೊಯ್ತಾ ನಗ್ತಾ ಇರೋ ಅಮ್ಮ.
ಅಯ್ಯಯ್ಯೋ
ಬಂದೇ ಬಿಟ್ನಲ್ಲ, ಫಾಸ್ಟ್ ಫಾಸ್ಟ್ ನೋಡ್ತಾ ಇರು ಇಲ್ಲಿ. ಅಮ್ಮ ಭಯ ಆಗುತ್ತೆ.
ಭಯದಕ್ಕೆ ಅವ್ರನ್ ಸಿಂಹನ ಹುಲಿನ?
ಬರ್ಬೇಕು.
ಖುಷಿ ಬರುತ್ತೆ.
ಖುಷಿ ಖುಷಿನಾ?
ಅಮ್ಮ, ನಂಗ್ ಭಯ ಆಗುತ್ತೆ. ಭಯ ಆಗತ್ತೆ.
ಕರೆಕ್ಟ್, ನೀನು ಕಣ್ಣಲ್ಲಿ ನೋಡೋದು, ಇಲ್ಲಿ ನೋಡ್ಬೇಕು, ರೋಡ್ ನೋಡೋದಲ್ಲ. ಹೋಗ್ ಬಾ, ಕಣ್ಣು ನೋಡ್ಬೇಕು ಅಮ್ಮಂದು, ಆಯ್ತಾ? ಎಲ್ಲ ಕರೆಕ್ಟು.
ಅಮ್ಮ ನೋಡ್ಬೇಕಾ?
ಹಾ ಹೌದು ಹೌದು, ನಕ್ಕೊಂಡು ಹೋಗ್ಬೇಕು, ಅಮ್ಮನ್ ನೋಡ್ಬೇಕು.
ಏ, ಅಲ್ಲಿ ಯಾರು ನಿಂತ್ಕೊಂಡ್ರೆ ಹೋಗಿ.
ಎಲ್ಲಿ? ಏನಕ್ಕೆ ಏನಕ್ಕೆ?
ಅವಳೆಲ್ಲಿ ನಿಲ್ತಾಳ ಅಲ್ಲಿ?
ಫೋಕಸಾ?
ಇವಳ್ಕೋ.
ಫೋಕಸಾ?
ಲೈಟ್ ಹೊಡಿತಾ. ಹಾಂ, ಓಕೆ.
ಬಾ ಹೋಗು, ಈ ಕಡೆ ಬಾ, ಫೋಕಸ್ಗೆ ನಕ್ಕೊಂಡು ಹೋಗಿ.
ಗೋವಿಂದ.
ಕೊಡವಾಗ್ಲೇ ಹೇಳ್ದೆ ತಾನೆ
ಕೊಡವಾಗ್ಲೇ ಹೇಳ್ದೆ ತಾನೆ
ವಾಪಸ್ ಬರೋದು ಡೌಟು ಅಂತ.
ವಾಪಸ್ ಬರೋ ಡೌಟು ಅಂತ.
ನೀನು ಹಿಂಗೆ ನೋಡು, ಅಮ್ಮ ನಿನ್ ದುಡ್ಡು ಗೋವಿಂದ ಗೋವಿಂದ.
ಅಮ್ಮ ನಿನ್ ದುಡ್ಡು ಗೋವಿಂದ ಗೋವಿಂದ. ಕೊಡುವಾಗ್ಲೇ ಹೇಳ್ದೆ ತಾನೆ ನಿನ್ ದುಡ್ಡು ವಾಪಸ್ ಬರೋ ಡೌಟು ಅಂತ.
ಹಾ, ಟ್ರಸ್ಟ್ ಮಾಡಬೇಕು. ಕೊಡವಾಗ್ಲೇ ಹೇಳ್ದೆ ತಾನೆ ನಿನ್ ದುಡ್ಡು. ಅನಿತಾ ಒಳಗಡೆ ಹೋಗು.
ಕೊಡುವಾಗ್ಲೇ ಹೇಳ್ದೆ ತಾನೆ.
ಮೋಹಿತಾ ಮಾತಾಡ್ಬೇಡ. ಆಕ್ಷನ್.
ಸ್ಟಾರ್ಟಿಂಗ್ ಅಂತ
ಅವ್ರಗಳ ಮುಖ ನೋಡಿದ್ರೇನೆ ಕಂಡಿಡಿತೀನಿ. ಆಕ್ಷನ್ ಆಕ್ಷನ್.
ಅವ್ರಗಳ ಮುಖ ನೋಡಿದ್ರೇನೆ ಕಂಡಿರ್ತೀನಿ ಈ ದುಡ್ಡು ಈ ಜನ್ಮದಲ್ಲಿ.
ನಿನ್ ದುಡ್ಡು ಈ ಜನ್ಮದಲ್ಲಿ ಬರಲ್ಲ ಅಂತ. ಆಕ್ಷನ್.
ಸ್ಟಾರ್ಟಿಂಗ್.
ಅವ್ರಗಳ ಮುಖ ನೋಡಿದ್ರೆ ಕಂಡಿಡಿತೀನಿ. ಆಕ್ಷನ್.
ಅವ್ರಗಳ ಮುಖ ನೋಡಿದ್ರೇನೆ ಕಂಡಿಡಿತೀನಿ ನಿನ್ ದುಡ್ಡು ಈ ಜನ್ಮದಲ್ಲೇ ಬರಲ್ಲ ಅಂತ.
ನಾನು ಕೊಡಕ್ಕೆ ಹಿಂದೆ ಮುಂದೆ ನೋಡ್ತೀಯಾ, ಹಂಗೆ ಆಗ್ಬೇಕು ನಿಂಗೆ.
ನನ್ನ ಕೊಡಕ್ಕಿಂತ ಮುಂದೆ ನೋಡ್ತೀಯ, ಹಂಗೆ ಆಗ್ಬೇಕು ನಿಂಗೆ.
ಇಲ್ಲಾಂದ್ರೆ ಇಲ್ಲೇ ಮಣ್ಣಲ್ಲಿ ತೊಳೆದ್ ಬಿಡ್ತಿದ್ದೆ.
ಏನೇ ಆಯ್ ಅಲ್ಲ, ಏನೇ ನನ್ನ ದುಡ್ಡು ಗೋವಿಂದ ಆಗತ್ತಾ?
ಏನೇ ನನ್ ದುಡ್ಡು ಬರೋದು? ಏನೇ ನನ್ ದುಡ್ಡು ಗೋವಿಂದ ಆಗುತ್ತಾ?
ಕ್ಲೀನ್ ಕ್ಲೀನ್. ಆರಾಧನಾ ಆರಾಧನಾ ಚೆನ್ನಾಗಿಲ್ಲ. ಏನೇ ನನ್ನ ದುಡ್ಡು ಗೋವಿಂದ ಆಗತ್ತಾ? ಏನೇ ನನ್ನ ದುಡ್ಡು ಗೋವಿಂದ ಆಗತ್ತಾ?
ರೋಲಿಂಗ್.
ಆಕ್ಷನ್.
ಏನೇ ನನ್ ದುಡ್ಡು
ಚೆನ್ನಾಗಿಲ್ಲ ಏನೇ ಅಲ್ಲ ಏನೇ. ಹ್ಞೂ ಚೆನ್ನಾಗಿ ಮಾಡು. ಆಕ್ಷನ್.
ಏನೇ ನನ್ ದುಡ್ಡು ಗೋವಿಂದ ಆಗುತ್ತಾ?
ಏನೇ ಚೆನ್ನಾಗಿಲ್ಲ ಕಣೆ.
ಏನೇ
ಅವಳು ಮಾಡುವಾಗ ನಿಮ್ದು ಗೊತ್ತಾಗುತ್ತೆ, ನಿಮ್ದು ಮಾತ್ರ ಅದಲ್ವಾ, ಇನ್ನೊಬ್ರದ್ದು ಮಾತ್ರ ಗೊತ್ತಾಗತ್ತಲ್ಲ. ಅಲ್ಲ ನಾನು ಹೇಳಿದ್ದು ನಿಜ ಅಲ್ವಾ? ನಿಮ್ದು ಆದಾಗ ನಿಮ್ಗೆ ಗೊತ್ತಾಗಲ್ಲ, ಅದು ಎಲ್ರಿಗೂ ಹಂಗೆ. ಹ್ಞೂ ಅಲ್ಲ ಏನೇ ಆರಾಧನಾನೇ ಅಲ್ಲ ಅನಿಸ್ತಿದೆ ನನಗೆ.
ಏನೇ ಏನೇ
ರೆಡಿ ರೆಡಿ ನೋಡ್ತಾ ಇರು.
ರೋಲಿಂಗ್.
ಏನೇ
ಸಂಪಾದನೆ ಮಾಡಿದ್ಲಲ್ಲೇ.
ಹಾ ಹಗಲು ರಾತ್ರಿ ನಿಮ್ಮಮ್ಮ ಸರಿಯಾಗಿ ಹೊಟ್ಟೆಗೂ ತಿನ್ನದೆ,
ಹಗ್ಲು ರಾತ್ರಿ ನಿಮ್ಮಮ್ಮ ಸರಿಯಾಗಿ ಹೊಟ್ಟೆಗೂ ತಿನ್ನದೆ ಕಣ್ಣಿಗೆ ಎಣ್ಣೆ ಬಿಟ್ಕೊಂಡು ಸಂಪಾದನೆ ಮಾಡಿದ್ಲಲ್ಲೇ.
ಕಣ್ಣಿಗೆ ಎಣ್ಣೆ ಬಿಟ್ಕೊಂಡು ಸಂಪಾದನೆ ಮಾಡಿದ್ಲಲ್ಲೇ.
ಹಗ್ಲು ರಾತ್ರಿ ನಿಮ್ಮಮ್ಮ
ಹೊಟ್ಟೆಗೂ ಸರಿಯಾಗಿ ತಿನ್ನದೆ,
ಹಗ್ಲು ರಾತ್ರಿ ನಿಮ್ಮಮ್ಮ ಹೊಟ್ಟೆಗೂ ಸರಿಯಾಗಿ ತಿನ್ನದೆ,
ಈ ನಿಮ್ಮಮ್ಮ ಹಗಲು ರಾತ್ರಿ ನಿಮ್ಮಮ್ಮ
ಹಗ್ಲು ರಾತ್ರಿ ನಿಮ್ಮಮ್ಮ ಹೊಟ್ಟೆಗೂ ಸರಿಯಾಗಿ ತಿನ್ನದೆ ಕಣ್ಣಿಗೆ ಎಣ್ಣೆ ಬಿಟ್ಕೊಂಡು ಸಂಪಾದನೆ ಮಾಡಿದ್ಲಲ್ಲೇ.
ಹಾ ತಗೊಳ್ಳೋ ತರ ಮಾಡ್ಬಿಟ್ರು. ಕೈಗೆ ಚೊಂಬು ತಗೊಳ್ಳೋ ತರ ಮಾಡ್ಬಿಟ್ರು.
ದುಡ್ಡಿನ ಆಸೆಗೆ
ಬಡ್ಡಿ ಆಸೆಗೆ, ಬಡ್ಡಿ ಆಸೆಗೆ ಎಲ್ಲ ದುಡ್ಡು ಕೊಟ್ಟು
ಬಟ್ಟೆ ಆಸೆಗೆ ಎಲ್ಲ ದುಡ್ಡು ಕೊಟ್ಟು
ಕೈಗೆ ಚೆಂಬು ಕೊಡೋ, ಕೈಗೆ ಚೆಂಬು ತಗೊಳ್ಳೋ ತರ ಕೊಡೋ ತರ ಮಾಡ್ಬಿಟ್ರು.
ಕೈಗೆ ಚಂಬು ಕೊಡೋ ತರ ಮಾಡ್ಬಿಟ್ರು.
ಕೊಡೋ ತರನ ತಗೊಳ್ಳೋ ತರನ ಸರ್?
ಹಿಡ್ಕೊಳ್ಳೋ ಸರ್.
ಹಾ, ಕೈಗೆ ಚೊಂಬು ಹಿಡ್ಕೊಳ್ಳೋ ತರ ಮಾಡ್ಬಿಟ್ರು.
ಕೈಗೆ ಚಂಬು ಹಿಡ್ಕೋ ತರ ಮಾಡ್ಬಿಟ್ರು.
ನೋಡು ನೋಡು, ಸರಿಯಾಗಿ ನೀಟ್ ಕೇಳಿಸ್ಬೇಕು. ಕೈಗೆ ಚೊಂಬು ಹಿಡ್ಕೊಳ್ಳೋ ತರ ಮಾಡ್ಬಿಟ್ರು.
ಕೈಗೆ ಚಂಬು ಹಿಡ್ಕೊಳ್ಳೋ ತರ ಮಾಡ್ಬಿಟ್ರು.
ಹಾ,
ಬಡ್ಡಿ ಆಸೆಗೆ,
ಅದು ಕೂತ್ಕೊಳ್ಳೋದು ಒಂಥರ ಸುಮ್ಮನೆ ಮೈ ಮೇಲೆ ಪ್ರಜ್ಞೆ ಇದ್ದಂಗೆ. ಥು, ಬಡ್ಡಿ ಆಸೆಗೆ ಹಂಗೆ ಕೂತ್ಕೋಬೇಕು.
ಬಡ್ಡಿ ಆಸೆಗೆ ಇರೋ ದುಡ್ಡನ್ನೆಲ್ಲ ಕೊಟ್ಟು,
ಕೈಗೆ ಚೊಂಬು ತಗೊಳ್ಳೋ ತರ ಮಾಡ್ಬಿಟ್ರು, ಹಿಡ್ಕೊಳ್ಳೋ ತರ ಮಾಡ್ಬಿಟ್ರು,
ಇರೋ ದುಡ್ಡನ್ನೆಲ್ಲ ಕೊಟ್ಟು ಕೈಗೆ ಚಂಬು ಹಿಡ್ಕೋ ತರ ಮಾಡ್ಬಿಟ್ಲು.
ಹಿಡ್ಕೊಳ್ಳೋ ತರ
ಕೈಗೆ ಚಂಬು ಹಿಡ್ಕೊಳ್ಳೋ ತರ ಮಾಡ್ಬಿಟ್ಲು.
ಮಾಡ್ಬಿಟ್ರು. ಅಯ್ಯೋ ನನ್ ದುಡ್ಡು
ಅಯ್ಯೋ
ಚೊಂಬಿಟ್ಕೊಂಡು ಅಮ್ಮ ತಾಯಿ ಅಂತ ಹೋಗು.
ಅಂತ ಹೇಳ್ಬಿಟ್ಟು ಹೋಗ್ಬೇಕು ನೀನು. ಅಮ್ಮ ತಾಯಿ ಅಂತ ಹೋಗು.
ಸರಿ.
ಅಯ್ಯೋ ಅಮ್ಮ ಈ ಕೊರಗಿದ್ರೆ ಏನ್ ಪ್ರಯೋಜನ? ಆಕ್ಷನ್.
ಅಯ್ಯೋ ಅಮ್ಮ, ಈ ಕೊರಗದ್ರೆ ಏನ್ ಪ್ರಯೋಜನ? ಕೈ ಚೊಂಬಿಟ್ಕೊಂಡು
ಏಯ್ ಇದೇನಾ ಶೂಟಿಂಗಲ್ಲೂ? ಆಕ್ಷನ್.
ಅಯ್ಯೋ ಅಯ್ಯೋ.
ಹೇಳ್ಕೊ ಹೇಳ್ಕೊ ಹೇಳ್ಕೊ. ರೆಡಿನಾ?
ರೋಲಿಂಗ್.
ಆಕ್ಷನ್.
ಅಯ್ಯೋ ಮಗಳೇ ಕೈ
ಜೋರು ಟ್ರಸ್ ಮಾಡಿ ಹೇಳು. ಅಯ್ಯೋ ಮಗಳೇ ಜಂಪ್ ಕೊಟ್ಬಿಟ್ಲು ಹೋದ್ಲಲ್ಲಪ್ಪ. ಆಕ್ಷನ್.
ಅಯ್ಯೋ ಮಗಳೇ ಕೈ ಚಂಬು ಕೊಟ್ಬಿಟ್ಟು ಹೋದ್ಲಲ್ಲಪ್ಪ.
Ready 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 ready. ಜೋರು ಸರ್, ದಯವಿಟ್ಟು ಫಾಸ್ಟ್ ಸ್ವಲ್ಪ. ಆಕ್ಷನ್.
ಪ್ಲೀಸ್ ಸರ್, ದಯವಿಟ್ಟು ಕಿರ್ಚಬೇಡಿ.
ಕಿರಿಚ್ಬೇಡಿ, ನಾಳೆ ಖಂಡಿತವಾಗ್ಲೂ ಕೊಡ್ತೀನಿ, ಕೊಟ್ಟಿಲ್ಲ ಅಂದ್ರೆ. ಆಕ್ಷನ್.
ಪ್ಲೀಸ್ ಸರ್, ದಯವಿಟ್ಟು ದಯವಿಟ್ಟು ದಯವಿಟ್ಟು.
ಕಿರಿಚ್ಬೇಡಿ, ಓನರ್ಗಳು ಮನೇನೆ ಖಾಲಿ ಮಾಡಿಸ್ಬಿಡಿ.
ರೋಲಿಂಗ್.
ಆಕ್ಷನ್.
ಖಂಡಿತ ಬೇಡ ಅನ್ನಲ್ಲ, ಬೇಕಾದ್ರೆ ಓನರ್ಗೆ ಹೇಳಿ.
ರೆಡಿ ರೆಡಿ. ಹಾಂ, ಬೇಕಾದ್ರೆ ಓನರ್ಗೆ ಹೇಳಿ ಹಂಗೆ. ಆಕ್ಷನ್.
ಖಂಡಿತ ಬೇಡ ಅನ್ನಲ್ಲ, ಬೇಕಾದ್ರೆ ಓನರ್.
ಖಂಡಿತ ಬೇಡ ಫಾಸ್ಟ್ ಎಲ್ಲ ಹಾಂ.
ಖಂಡಿತ ಖಂಡಿತ ಬೇಡ, ಖಂಡಿತ ಬೇಡ ಅನ್ನಲ್ಲ ಓನರ್ ಬೇಕಾದ್ರೆ.
ಆಕ್ಷನ್. ಬೇಕಾದ್ರೆ ಓನರ್ಗೆ ಹೇಳಿ ಹಂಗೆ ಬರ್ಬೇಕದು. ಆಕ್ಷನ್.
ಖಂಡಿತ ಬೇಡ ಅನ್ನಲ್ಲ, ಬೇಕಾದ್ರೆ.
ಹಾಂ, ಖಂಡಿತ ಬೇಡ ಅನ್ನಲ್ಲ ಹೆದರಿಕೆಯಿಂದ. ಆಕ್ಷನ್.
ಖಂಡಿತ ಬೇಡ ಅನ್ನಲ್ಲ,
ಖಂಡಿತ ಬೇಡ ಅನ್ನಲ್ಲ, ಹಂಗಲ್ಲ ಶಶಿ, ಖಂಡಿತ ಬೇಡ ಅನ್ನಲ್ಲ.
ಖಂಡಿತ ಬೇಡ ಅನ್ನಲ್ಲ.
ಹಾಂ, ಕಾಲಿಗೆ ಬೀಳ್ತೀನಿ, ಹಾ.
ಹಾ.
ಏನೋ
ಒಂದೇ ಹಾ.
ಪ್ಲೀಸ್ ಸರ್, ಕಾಲಿಗೆ ಬೀಳ್ತೀನಿ.
ನಾಳೆ ಒಂದೇ ಎದ್ದೇಳು ಇಡ್ಸು. ಹಾ.
ನಾಳೆ ಒಂದೇ ದಿನ.
ಫಸ್ಟ್ ಎಪ್ಸೋ ನನ್ ಬಿಡು.
ಪ್ಲೀಸ್ ಸರ್, ಕಾಲಿಗೆ ಮುಗಿ.
ಹಾ ಹಾ ಹಾ.
ಹಾ ಹಾ ಹಾ.
ನಾಳೆ ಒಂದೇ ದಿನ.
ನಾಳೆ ಒಂದೇ ದಿನ.
ಏನೋ ಸರ್ ಅಂತ ಕಾಲಿಗೆ ಬಿದ್ದಿದ್ದಕ್ಕೆ ಸುಮ್ಮನೆ ಇದ್ದೀನಿ.
ಏನೋ ಸರ್ ಅಂತ ಕಾಲಿಗೆ ಬಿದ್ದಿದ್ಕೆ ಸುಮ್ನೆ ಇದೀನಿ.
ರೆಡಿ.
Please sir.
ಹಾ, ನಾಳೆ ಒಂದೇ ದಿನ. ಏನೋ ಸರ್.
ಸರ್ ಅಂತ ಕಾಲಿಗೆ ಬಿದ್ದಿದ್ದಕ್ಕೆ.
ಸರ್ ಅಂತ ಕಾಲಿಗೆ.
ರೆಡಿ.
ಆಕ್ಷನ್.
ಅವಳದು ಮುಗಿಲಿ ಕಣ ಫುಲ್ಲು. ರೆಡಿ.
ಅಯ್ಯೋ ಹೋಗೆ 50.
ಅಯ್ಯೋ ಹೋಗಿ ಎರಡು ಕೈ,
ಅಯ್ಯೋ ತೂ ಹೋಗೆ 50 ಸತಿ ತಿರುಗಿ ಹೋಗೆ 50 ಸತಿ ತಿರುಗಿ ತಿರುಗಿ ನೋಡ್ಬೇಡ.
ಎರಡು ಕೈ ಯೂಸ್ ಮಾಡಿ ಹೋಗಿ. ಹಾ, 50 ಸರಿ ತಿರ್ಗಿ ತಿರ್ಗಿ ಸಿಕ್ಕಾಕೊಳ್ಳೋ ಥರ ನೋಡ್ಬೇಡ.
ತಿರುಗಿ 50 ಸತಿ ತಿರುಗಿ ತಿರುಗಿ ಸಿಕ್ಕಾಕೊಳ್ಳೋ ತರ ನೋಡ್ಬೇಡ, ಹೋಗೆ.
ಹಾ ಬಾ, ಇಲ್ಲಿಂದ ಹೋಗ್ಬಿಟ್ಟು ಅಮ್ಮ ಅನ್ಬೇಕು. ಇವಾಗ ತಿರ್ಗ್ಬಿಟ್ಟು ಎರಡು ಸ್ಟೆಪ್. ಮೂರೊತ್ತು ತಿಂತಾಳೆ ಹೊತ್ತು. ಆಕ್ಷನ್. ಮೂರೊತ್ತು ಅಮ್ಮ ತಿಂಡಿ. ಆಕ್ಷನ್.
ಮೂರು.
ಹಾ, ನಾನು ಹೆಂಗ್ ಕೂತ ಹಂಗೆ ಹೋಗ್ಬೇಕು.
ಹಿಂಗ ಹಿಂಗ.
ನಡಲ್ಲಿ ಹೋಗು, ಕೂತ್ಕೊ ಒಂದ್ಸರಿ. ಮಾನಿಟರ್ ಮಾಡು. ಆಕ್ಷನ್.
ಅಣ್ಣ ಅಣ್ಣ ಕಾಲಿ ಬಿದ್ದೆನ,
ನಾನು ಹೆಂಗ್ ಕೂತಿದ್ದೆ? ನೀನು ಕ್ಯಾಮ್ರಾ ಕಾಣೋದು ಬೇಡವಾ? ಹಾ ಕರೆಕ್ಟ್, ಕ್ಯಾಮ್ರಾ ಕಾಣಬೇಕು. ಅಣ್ಣ ಕಾಲಿಗೆ ಬಿದ್ದೆ ಅಣ್ಣ, ಕೂತ್ಕೊ.
ಆ ಕಾಲಿ ಬಿದ್ದೆನ, ಕಾಲಿ ಬಿದ್ದೆನ.
ಮೇಲ್ ನೋಡ್ಬೇಕು. ಹಾ ಕರೆಕ್ಟ್, ಹಾ ಹಾ ಕರೆಕ್ಟ್. ಬಾ, ಅಲ್ಲಿಗೆ ಹೋಗ್ಬಿಟ್ಟು ಕಾಲಿದ್ದು ಅಲ್ಲಿ ನೋಡ್ಬೇಕು. ದುಡ್ಡಿಲ್ಲ ಕಷ್ಟದಲ್ಲಿದ್ದೀವಿ. ಆಕ್ಷನ್.
ನನ್ನ ಹತ್ರ ದುಡ್ಡಿಲ್ಲ,
ನಮ್ಮ ಹತ್ರ ದುಡ್ಡಿಲ್ಲ ಕಷ್ಟದಲ್ಲಿದ್ದೀವಿ. ಆಕ್ಷನ್.
ನನ್ನ ಹತ್ರ ಕಷ್ಟ.
ನನ್ನ ಹತ್ರ ದುಡ್ಡಿಲ್ಲ, ನಮ್ಮ ಹತ್ರ ದುಡ್ಡಿಲ್ಲ ಕಷ್ಟದಲ್ಲಿದ್ದೀವಿ. ಆಕ್ಷನ್. ಸಾಲ ಮಾಡಿ ಅಮ್ಮಂಗೂ ಸಾಕಾಗೋಗಿದೆ.
ಅಮ್ಮ ಸಾಲ ಮಾಡಿ ಅಮ್ಮಂಗೂ
ಸಾಲ ಮಾಡಿ ಅಮ್ಮಂಗೂ ಸಾಕಾಗೋಗಿದೆ.
ಸಾಲ ಮಾಡಿ ಅಮ್ಮಂಗೂ ಸಾಕಾಗೋಗಿದೆ.
ಸಾಲ ಮಾಡಿ ಅಮ್ಮಂಗೂ,
ಸಾಕಾಗಿ
ಸಾಲ ಮಾಡಿ ಅಮ್ಮಂಗೂ
ಸಾಲ ಮಾಡಿ ಅಮ್ಮಂಗೂ
ಸಾಕಾಗೋಗಿದೆ.
ಸಾಕಾಗೋದೆ.
ಆಯ್, ಸಾಲ ಮಾಡಿ ಅಮ್ಮಂಗೂ
ಸಾಲ ಮಾಡಿ ಅಮ್ಮಂಗೂ
ಸಾಕಾಗೋಗಿದೆ.
ಸಾಕಾಗೋಗಿದೆ.
ಆಕ್ಷನ್.
ಅಮ್ಮಂಗ್
ಸಾಲ ಮಾಡಿ ಅಮ್ಮಂಗು ಅಲ್ಲಿ ಮಾತ್ರ ತಗೋ. ಸಾಲ ಮಾಡಿ ಯಾರು ಹೇಳಬೇಡಿ, ಅಲ್ಲಿ ಟೇಕ್ ತಗೋತಾ ಇದ್ದೀನಿ. ಹತ್ಕೊಂಡು ಕೈ ಮುಗಿಬೇಕು. ಸಾಲ ಮಾಡಿ ಅಮ್ಮಂಗು. ಆಕ್ಷನ್.
ಸಾಲ ಮಾಡಿ ಅಮ್ಮಂಗೂ ಸಾಕಾಗೋಗಿದೆ.
ತೆಗಿತಾ ಇರ್ತೀನಿ.
ನಿಮ್ಮಮ್ಮ ಎಲ್ಲಿ ಮಹಾತಾಯಿ?
ಅವಳ ಹತ್ರನೇ ಮಾತಾಡ್ತೀನಿ. ಹೇಗೆ ದುಡ್ಡು ಕೊಡಲ್ಲ ಅಂತ ನಾನು ನೋಡ್ತೀನಿ.
ಅವಳ ಹತ್ರನೇ ಮಾತಾಡ್ತೀನಿ, ಹೇಗ್ ದುಡ್ಡು ಕೊಡಲ್ಲ ಅಂತ ನೋಡ್ತೀನಿ.
ನಾನು ನೋಡ್ತೀನಿ.
ನಾನು ನೋಡ್ತೀನಿ.
ಅವಳ ಹತ್ರನೇ ಮಾತಾಡ್ತೀನಿ, ಹೇಗೆ ದುಡ್ಡು ಕೊಡಲ್ಲ ಅಂತ ನಾನು.
ಅವಳ ಹತ್ರನೇ ಮಾತಾಡ್ತೀನಿ. ಹೇಗ್?
ರೋಲಿಂಗ್.
ಆ ಅಮ್ಮನ ಹಿಡ್ಕೊಟ್ರೆ. ಆಕ್ಷನ್.
ಹಾ, ಆ ಅಮ್ಮನ್ ಇಟ್ಕೊಟ್ರಿ 2 ದಿನ.
ಕರೆಕ್ಟ್. ನಾನು 2 ದಿನ ಲೇಟಾಗಿ ದುಡ್ಡು ಕೊಡ್ಬೋದು. ಫಸ್ಟ್ ಹಿಂಗಿತ್ತು. ಆಕ್ಷನ್.
ಹಾ, ಆ ಅಮ್ಮನ್ ಇಟ್ಕೊಟ್ರೆ ನಾನು 2 ದಿನ ಲೇಟಾಗಿ ದುಡ್ಡು ಕೊಡ್ತೀನಿ.
2 ದಿನ ದುಡ್ಡು ಲೇಟಾಗಿ ಕೊಡ್ಬೋದು. ನಾನು 2 ದಿನ ದುಡ್ಡು ಲೇಟಾಗಿ ಕೊಡ್ಬೋದು.
ಕಂಬ ಎಲ್ಲಿ, ಕ್ಯಾಮ್ರಾ ಎಲ್ಲಿ, ಎಲ್ಲಿ ಬರ್ಬೇಕು ನೀನು? ಹಾಂ, ಮತ್ತೆ ಇರಲ್ಲ ಸರ್. ಒಂದು ಒಂದು ಮೂರು.
ಒಂದು ಮೂರು ಮಾಡಿ.
ಮ್ಯಾಮ್, ನಾನು ಕರೆಕ್ಟಾಗಿ ನಿಂತು.
ಕ್ಯಾಮ್ರಾ. ಹಾಂ, ಕರೆಕ್ಟಾಗಿ ಹೋಗು. ಕೆಟ್ಟ ಬುದ್ಧಿ.
ಕೆಟ್ಟ ಬುದ್ಧಿ.
ನೀನು ಈ ಥರ ಕೆಟ್ಟ ಬುದ್ಧಿ ತೋರಿಸಿನೇ.
ನೀನ್ ಈ ತರ ಕೆಟ್ಟ ಬುದ್ಧಿ ತೋರ್ಸಿನೇ.
ದುಡ್ಡು ಇಲ್ದಿರೋ ಥರ ಆಗಿರೋದು.
ದುಡ್ಡು ಇಲ್ದೇ ತರ ಆಗಿದ್ದು.
ಇಲ್ದೇ ಇರೋ ಥರ ಆಗಿದ್ದು.
ದುಡ್ಡು ಇಲ್ದೇ ಇರೋ ತರ ಆಗಿದ್ದು.
ಹಾಂ, ನೀನು ಈ ಥರ ಕೆಟ್ಟ ಬುದ್ಧಿ ತೋರಿಸಿನೇ ದುಡ್ಡು ಇಲ್ದಿರೋ ಥರ ಆಗಿದ್ದು.
ನೀನ್ ಈ ತರ ಕೆಟ್ಟ ಬುದ್ಧಿ ತೋರ್ಸೋದಿಕ್ಕೆ ಈ ದುಡ್ಡು ಇಲ್ದೇ ತರ ಆಗಿದ್ದು.
ಹಾಂ, ನೀನು ಈ ಥರ ಕೆಟ್ಟ ಬುದ್ಧಿ ತೋರಿಸಿದ್ದಕ್ಕೆ.
ನೀನ್ ಈ ತರ.